Audio Jungle.
ಸಮಸ್ತ ನಾಡಿನ ಪತ್ರಕರ್ತರಿಗೆ ಕಾನಿಪ ಧ್ವನಿ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿನ ಸಮಸ್ತ ನಾಡಿನ ಪತ್ರಕರ್ತರಿಗೆ ಒಂಥರ ಕರಾಳ ದಿನ ಅಂತ ಒಂದು ನನ್ನ ಒಂದು ಭಾವನೆ ಹಾಗೂ ಅಭಿಪ್ರಾಯ ಕೂಡ. ಇಂದು ಮಧ್ಯಾಹ್ನ ಕರ್ನಾಟಕ ಸರ್ಕಾರ ಗ್ರಾಮಾಂತರ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ವಿಚಾರವಾಗಿ ಕರ್ನಾಟಕದ ರಾಜ್ಯಪಾಲರ ಆದೇಶ ಅನುಸಾರವಾಗಿ ಅವರ ಹೆಸರಿನಲ್ಲಿ ಸರ್ಕಾರದ ಅಧೀನ ಕಾರ್ಯದರ್ಶಿಗಳಾದಂತಹ ಎಂ ಜಸಿಂತಾರವರು ಇವತ್ತು ಆದೇಶವನ್ನು ಹೊರಡಿಸಿದ್ದಾರೆ. ಈ ಆದೇಶದ ಅನ್ವಯ ನಿಜವಾಗಲೂ ಭಾಳಷ್ಟು ಮಾರಕವಾದಂಥ ಅಂಶಗಳು ಇವತ್ತು ಗ್ರಾಮಾಂತರ ಪತ್ರಕರ್ತರಿಗೆ ಏನು ಉಚಿತ ಬಸ್ ಪಾಸ್ ಇದೆ ಅದು ಜಿಲ್ಲಾ ಮಟ್ಟದಲ್ಲಿ ನೀಡುವುದಕ್ಕಾಗಿ ಭಾಳಷ್ಟು ನೋವಿನಿಂದ ಈ ವಿಚಾರ ತಮ್ಮ ಮುಂದೆ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಸಿದ್ದರಾಮಯ್ಯನ ಸರ್ಕಾರ ಇವತ್ತು ನಾಯಿ ಡ್ಯಾಶ್ದಲ್ಲಿ ಜೇನು ಇಟ್ಟಂತೆ ಆಗಿದೆ ಇವತ್ತು ನಮ್ಮ ಪತ್ರಕರ್ತರ ಸ್ಥಿತಿ. ಇವತ್ತು ಆ ಜಾಗದಲ್ಲಿ ಜೇನಿದ್ದಂಥ ಸಂದರ್ಭದಲ್ಲಿ ಪೂಜೆಗೂ ಬರಲ್ಲ, ತಿನ್ನೋಕ್ಕೂ ಬರಲ್ಲ, ಅಂಥ ಸ್ಥಿತಿ ಪತ್ರಕರ್ತರಾಗಿದೆ. ಆ ರೀತಿಯಾಗಿ ಇವತ್ತು ಒಂದು ಗ್ರಾಮಾಂತರ ಪತ್ರಕರ್ತರಿಗೆ ಏನೋ ದೊಡ್ಡ ಮಟ್ಟದಾಗಿ ಸರ್ಕಾರದ ಉಡುಗೊರೆಂತ ಏನು ಇವತ್ತು ಬಿಂಬಿತಾಗಿ ಮಾಡಿದೆಯಲ್ಲ, ಇದು ನಿಜಕ್ಕೂ ಇಡೀ ನಾಡಿನ ಪತ್ರಕರ್ತರಿಗೆ ಮಾರಕವಾದಂಥ ವಿಚಾರ ಅಂತ ನೋವಿನಿಂದ ಹೇಳ್ತಾ ಇದ್ದೀನಿ. ಕಾರಣ ಏನಪ್ಪ ಅಂತಂದರೆ, ಇವತ್ತು ನೋಡಿ ಅವರು ಆದೇಶದ ಅನ್ವಯ ಇವತ್ತು ಗ್ರಾಮೀಣ ಪತ್ರಕರ್ತರಿಗೆ ವೃತ್ತಿ ಸಂಬಂಧ ಚಟುವಟಿಕೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಪ್ರಯಾಣಿಸಲು ಬಸ್ ಪಾಸ್ ಸೌಲಭ್ಯವನ್ನು ಪ್ರಾರಂಭಿಸಲಾಗುವುದೆಂದು ಘೋಷಿಸಿ ಹಿಂದೆ ಬಜೆಟಲ್ಲಿ ಘೋಷಿಸಿದರು. ಅದರಂತೆ ನಮ್ಮ ವಾರ್ತಾ ಇಲಾಖೆಯ ಕೆಲವು ನಿಬಂಧನೆಗಳು ಹಾಗೂ ಮಾನದಂಡ ಗೈಡ್ಲೈನ್ಸ್ ಏನು ತಗೊಂಡಿದ್ದಾರೆ, ಆ ಗೈಡ್ಲೈನ್ಸ್ ಅನ್ವಯ ಪತ್ರಿಕೆ ಮಾಧ್ಯಮ ಪಟ್ಟಿಯಲ್ಲಿ ಇರಬೇಕು ಪ್ರಥಮವಾಗಿ. ಎರಡನೇದು, ಆ ಪತ್ರಕರ್ತನಿಗೆ ಕಾಯಂ ನೇಮಕಾತಿ ಆದೇಶ ಕಡ್ಡಾಯವಾಗಿ ಇರಬೇಕು. ಜೊತೆಗೆ ನಾಲ್ಕು ವರ್ಷಗಳಿಂದ ಸೇವಾ ಅನುಭವ ಸೇವೆ ಮಾಡ್ತಾ ಇರ್ಬೇಕಂತ ಸ್ಪಷ್ಟ ಹೇಳಿದ್ದಾರೆ. ರೀ ಸ್ವಾಮಿ, ನೀವೇನನ್ನ ಏನು ಪರ್ಮನೆಂಟಾಗಿ ನಮಗೆ ಪಿ ಎಫ್ ಬಿ ಎಫ್ ಏನು ಪೆನ್ಷನ್ವರೆಗೆ ಏನಾದರೂ ಏನು ಜಾಬಿಗೆ ಇದು ಮಾಡೋಕ್ಕೆ ಕಾಯಂ ನೇಮಕಾತಿ ಆದೇಶ ಬೇಕಾ ಸರ್ಕಾರಕ್ಕೆ? ಇವತ್ತು ರಾಜ್ಯದಲ್ಲಿರುವಂಥ ಎರಡೂವರೆ ಕೋಟಿ ಮಹಿಳೆಯರಿಗೆ ಇವತ್ತು ರಾಜ್ಯಾದ್ಯಂತ ಓಡಾಡಲು ಉಚಿತ ಬಸ್ ಪಾಸ್ ಕೊಟ್ರಿ, ಸಂತೋಷ. ಇವತ್ತು ಹದಿನೆಂಟು ನೂರು ಕೋಟಿ ವ್ಯಯ ಮಾಡಿ ಇವತ್ತು ಆ ಮಹಿಳೆಯರಿಗೆ ಒದಗಿಸಿದಿರಿ ರಾಜ್ಯಾದ್ಯಂತ ಓಡಾಡ. ನಾವು ಪತ್ರಕರ್ತರು ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ನಮ್ಮ ಪ್ರಾಣವನ್ನೇ ಒತ್ತಿಟ್ಟು ಇವತ್ತು ಸೇವೆ ಮಾಡ್ತಿರುವಂಥ ನಮಗೆ ಇದೇನಾ ನೀವು ಸರ್ಕಾರ ಕೊಡ್ತಿರುವಂಥ ಬಳವಳಿ? ಇದು ಇದನ್ನು ನಾನು ದೊಡ್ಡ ಗಟ್ಟಿ ಧ್ವನಿಯಲ್ಲಿ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ. ಇವತ್ತು ಇದ್ರ ಜೊತೆಗೆ ಇದನ್ನು ಕಾನೂನು ವ್ಯಾಪ್ತಿಯಲ್ಲಿ ತೊಗೊಂಡ್ಬಿಟ್ಟು ಕಾನೂನಲ್ಲಿ ಸವಾಲು ಮಾಡಿಬಿಟ್ಟು ಈ ಒಂದು ವಿಚಾರವಾಗಿ ರಿಟ್ ಫೈಲ್ ಮಾಡೋದಕ್ಕೆ ನಾನು ರೆಡಿ ಆಗ್ತಾ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಏನ್ರಿ ಇವತ್ತು ಯಾವ ಸಂಪಾದಕರು, ಯಾವ ಪತ್ರಿಕೆ ಸಂಪಾದಕರು ಯಾರಿಗೆ ಕಾಯಂ ನೇಮಕಾತಿ ಆಶಯ ಆದೇಶ ಕೊಡೋಕ್ಕೆ ಸಾಧ್ಯ ರೀ? ಇವತ್ತು ಇನ್ನೂರಕ್ಕೂ ಮೇಲ್ಪಟ್ಟಿರುವಂಥ ತಾಲೂಕುಗಳಲ್ಲಿ ಕಾರ್ಯನಿರ್ವಹಿಸುವಂಥ ಇವತ್ತು ವಿಜಯವಾಣಿಯಿಂದ, ಕನ್ನಡಪ್ರಭದಿಂದ ಅನೇಕ ಪತ್ರಿಕೆಗಳು ಇಡೀ ರಾಜ್ಯಾದ್ಯಂತ ನಮ್ಮ ಪತ್ರಕರ್ತರು ಕಾರ್ಯನಿರ್ವಹಿಸ್ತಾರೆ. ಒಬ್ಬರಿಗಾದರೂ ಯಾರಿಗಾದರೂ ಕಾಯಂ ನೇಮಕಾತಿ ಆದೇಶ ಕೊಟ್ಟಿರೋದು ಎಲ್ಲಾದರೂ ನೋಡಿದ್ದೀರಾ ನೀವು ಸರ್ಕಾರ? ಇವತ್ತು ಅಕ್ರಿಡೇಷನ್ ಕಾರ್ಡ್ ಎರಡೂವರೆಯಿಂದ ಮೂರು ಸಾವಿರ ಕಾರ್ಡ್ ನೀವು ಕೊಟ್ಟಿದ್ರಿ ವಾರ್ತಾ ಇಲಾಖೆಯಿಂದ. ಆ ಅಕ್ರಿಡೇಷನ್ ತೊಗೊಂಡಿದ್ದನ್ನೇ ಯಾರಿಗೂ ಸರಿಯಾಗಿ ಇವತ್ತು ಕಾಯಂ ನೇಮಕಾತಿ ಆದೇಶ ಇಲ್ಲ. ಅದೊಂದು ತನಿಖೆ ಆಯ್ತಂದ್ರೆ ಅದೇ ಒಂದು ಒಂದು ದೊಡ್ಡ ಸ್ಕ್ಯಾಮ್ ಆಗುತ್ತೆ. ಯಾವ ಮಾಲೀಕರುಗಳು ಆದೇಶ ಕಾಯಂ ನೇಮಕಾತಿ ಆದೇಶ ಕೊಡ್ತಾರೆ? ಯಾ ಇದು ಕೊಡೋಕ್ಕೇ ಸಾಧ್ಯ ಇಲ್ಲ. ಇಂಥ ಒಂದು ಸ್ಥಿತಿಯಲ್ಲಿ ಇರಬೇಕಾದಾಗೆ ಕೇವಲ ನಮಗೆ ಜಿಲ್ಲಾ ಮಟ್ಟದಲ್ಲಿ ಓಡಾಡೋದಕ್ಕೂ ನೀವು ಈ ರೀತಿ ಮಾನದಂಡ ಹಾಕಿದರೆ ಯಾವ ರೀತಿ ನಮಗೆ ಅದು ಉಪಯೋಗ ಆಗ್ತತೆ ಹೇಳಿ. ಇವತ್ತು ಮೊನ್ನೆ ಸಿದ್ದರಾಮಯ್ಯನವರೇ ಇವತ್ತು ಅನೇಕ ಭಾಗ ಭಾಗ್ಯಗಳು ಕೊಟ್ಟಿದೆ, ಇದೇನಾ ನಿಮ್ಮ ಪತ್ರಕರ್ತರಿಗೆ ತೋರಿಸಿದಂಥ ಒಂದು ಗೌರವನ? ಇವತ್ತು ನೀವೆಲ್ಲ ನಮ್ಮನ್ನು ಪತ್ರಕರ್ತರಂತ ಡಿಸೈಡ್ ಮಾಡೋದು. ಇವತ್ತು ಡೆಲ್ಲಿಯಿಂದ ಏನು ಬರುತ್ತೆ ನಮಗೆ ಆರ್ ಎನ್ ಐ ಕಾಪಿ, ಅಲ್ಲಿ ನಮ್ಮನ್ನು ಪತ್ರಕರ್ತರಂತ ಗುರುತು ಮಾಡ್ತಾರೆ, ಅವರು ಒಂದು ಲೈಸೆನ್ಸ್ ನೀಡ್ತಾರೆ. ಆ ಪಡೆದಂಥ ನಾವು ನಮ್ಮ ಸರ್ಕ್ಯುಲೇಷನ್ ಏನೇನೇ ತಗೊಳ್ಳಿ ಕೊಡ್ತೀವಿ. ಕಾಯಂ ನೇಮಕ ಇವತ್ತು ಮಹಿಳೆಯರಿಗೆ ಕೊಟ್ಟಿದ್ರಲ್ಲ, ಅವ್ರಿಗೇನ ಕಾಯಂ ನೇಮಕಾತಿ ಆದೇಶ ಪಡೆದಿರಾ? ಒಂದು ಆಧಾರ್ ಕಾರ್ಡ್ ಕೊಟ್ಟರೆ ಇಡೀ ರಾಜ್ಯಾದ್ಯಂತ ತಿರ್ಗಾ ಕೊಟ್ಟಾರಂತ ನೀವು ಸರ್ಕಾರ ಇವತ್ತು ಪತ್ರಕರ್ತರಿಗೆ ಇಷ್ಟು ದೊಡ್ಡ ಮಟ್ಟದಾಗಿ ಮಾನದಂಡ ರೂಪಿಸ್ತಾ ಇದ್ರಲ್ಲ, ಗೈಡ್ಲೈನ್ಸ್ ಕೇಳ್ತಾ ಇದ್ರಲ್ಲ, ಇದಕ್ಕಾದ್ರೂ ಒಂದು ರೀತಿಯಾಗಿ ಆಲೋಚನೆ ಮಾಡೋಷ್ಟು ಶಕ್ತಿ ನಿಮಗಿಲ್ಲ ಸರ್ಕಾರಕ್ಕೆ. ಇದು ದೊಡ್ಡ ಮಟ್ಟದಾಗಿ ಪತ್ರಕರ್ತರಿಗೆ ಮಾಡಿರ್ತಕ್ಕಂಥ ಅವಮರ್ಯಾದೆ ಅಂತೂ ನಾನು ಈ ವಿಚಾರದಲ್ಲಿ ದೊಡ್ಡ ಮಟ್ಟದಾಗಿ ಸರ್ಕಾರದ ನಿಲುವನ್ನ ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದ್ದೀನಿ. ಇವತ್ತು ಈ ಆದೇಶದಾಗ ಹೇಳ್ತಾ ಇದ್ದೀರಿ, ಒಬ್ಬ ಪತ್ರಕರ್ತರಿಗೆ ತಿಂಗಳಿಗೆ ಎರಡೂವರೆ ಸಾವಿರ ರೂಪಾಯಿ ಬೀಳ್ತತೆ ಅಂತ ಹೇಳ್ತೀರಿ. ಜೊತೆಗೆ ಆ ಒಂದು ಪತ್ರಕರ್ತರ ಸಂಖ್ಯೆ ಏನು ತೋರಿಸಿದ್ರಿ, ಇಡೀ ರಾಜ್ಯಾದ್ಯಂತ ನೀವು ಮಾಧ್ಯಮ ಪಟ್ಟಿಯಲ್ಲಿ ಇರೋಂಥದ್ದು ಐದು ಸಾವಿರದ ಇನ್ನೂರ ಇಪ್ಪತ್ತೆರಡು ಪತ್ರಕರ್ತರು ಇದ್ದಾರಂತ ನೀವು ಗೈಡ್ಲೈನ್ಸಲ್ಲಿ ನೀವು ಅಂಕಿಅಂಶ ತೊಗೊಂಡು ಮಾಡಿದಿರಿ. ಇವತ್ತು ಐದು ಸಾವಿರದ ಇನ್ನೂರ ಇಪ್ಪತ್ತೆರಡು ಜನಕ್ಕೆ ಇವತ್ತು ಆ ಮಾಲೀಕರು ಏನಾದರೂ ಕಾಯಂ ನೇಮಕಾತಿ ಆದೇಶ ಕೊಟ್ಟಿದ್ದಾರಾ? ಇವತ್ತೇನು ನೀವು ಜಿಲ್ಲಾ ವೈಸ್ ಏನು ಮಾಡಿದಿರಲ್ಲ, ಯಾವ ತಾಲೂಕಿಂದನೂ ಯಾವ ದೊಡ್ಡ ದೊಡ್ಡ ಪತ್ರಿಕೆಯನ್ನು ಕಾಯಂ ನೇಮಕಾತಿ ಆದೇಶ ಕೊಡಲ್ಲ. ಆಮೇಲೆ ಮಾಧ್ಯಮ ಪಟ್ಟಿಯಲ್ಲಿ ಇದ್ರೂ ಕಾಯಂ ನೇಮಕಾತಿ ಆದೇಶ ಸಿಗ್ಲಾಗ ಎಲ್ಲಿಂದ ಅವರು ಪಡೀತಾರೆ? ಅದು ನಾಲ್ಕು ವರ್ಷ ಅನುಭವ ಸರ್ಟಿಫಿಕೇಟ್ ಬೇಕಂತೀರಿ. ಇವತ್ತು ನೀವೇನು ಮಾಡಿದ್ರಲ್ಲ ಟೋಟಲಿ ಫೇಲ್ಯೂರ್ ಈ ಸ್ಕೀಮ್ ಅಂತ ನಾನು ಹೇಳೋದ್ ಜೊತೆಗೆ ಐದು ಸಾವಿರದ ಇನ್ನೂರ ಇಪ್ಪತ್ತೆರಡು ಪತ್ರಕರ್ತರು ಏನಿದಾರಲ್ಲ, ಇದರಲ್ಲಿ ನೆಟ್ಟಿಗೆ ಒಂದು ನೂರು ಜನನೂ ನಿಮಗೆ ಅಪ್ಲಿಕೇಶನ್ ಬರೋದು ಕಷ್ಟ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ನೇರವಾಗಿ ಹೇಳ್ತೀನಿ. ಇದನ್ನು ತಾವೇನು ಹೇಳ್ತೀರಿ, ಮುಂದುವರೆದ ಭಾಗವಾಗಿ ಒಂದು ತಿಂಗಳಿಗೆ ಒಂದು ಕೋಟಿ ಮೂವತ್ತು ಲಕ್ಷದ ಐವತ್ತೈದು ಸಾವಿರ ಆಗುತ್ತೆ ಈ ಬಸ್ ಪಾಸಿಗೆ ಅಂತ ಹೇಳ್ತಾ ಇದ್ರು. ಒಬ್ಬರಿಗೆ ಎರಡೂವರೆ ಸಾವಿರ ಆಯ್ತು ಅಂತಂದ್ರೆ. ಅದೇ ರೀತಿಯಾಗಿ ಹದಿನೈದು ಕೋಟಿ ಅರವತ್ತಾರು ಲಕ್ಷದ ಅರವತ್ತು ಸಾವಿರಗಳು ಒಂದು ವರ್ಷಕ್ಕೆ ಬಜೆಟ್ ಅಂತ ತೋರಿಸಿದ್ರು. ಸಂತೋಷ. ಈ ಬರೀ ಹದಿನೈದು ಕೋಟಿಗೆ ನೀವು ಇಷ್ಟೆಲ್ಲ ಹೇಳ್ತಿರಲ್ಲ, ಇವತ್ತು ಮಹಿಳೆಯರಿಗೆ ಹದಿನೆಂಟು ನೂರು ಕೋಟಿ ವ್ಯಯ ಆಗ್ತಾ ಇದೆ ಅಲ್ಲ ಸರ್ಕಾರಕ್ಕೆ ಒಂದು ವರ್ಷಕ್ಕೆ. ಆ ನಿಟ್ಟಿನಲ್ಲಿ ಆಲೋಚನೆ ಮಾಡಲ್ಲ.
ಅವ್ರಿಗೇನಾದರೂ ಕಾಯಂ ನೇಮಕಾತಿ ಆದೇಶ ತೊಗೊಂಡಿದ್ದೀರಾ? ಇವತ್ತು ನಮಗೆ ಕಾಯಂ ನೇಮಕಾತಿ ಆದೇಶಗಳನ್ನ ಹೆಚ್ಚಿನದಾಗಿ ಒಂದು ಆರ್ ಎನ್ ಐ ಕಾಪಿ ಡೆಲ್ಲಿಯಿಂದ registration news paper of India ಕೊಡೋಂಥ ನಮಗೆ ಲೈಸೆನ್ಸ್ ಏನಿದೆ ಅದು ಮೇಯ್ನ್. ಅದ್ರ ಜೊತೆಗೆ ನಮ್ಮ ಪತ್ರಿಕೆಗಳು ಬರ್ತಿದಾವ ಇಲ್ಲ ಅಂತ ಸರ್ಕ್ಯುಲೇಷನ್ ಏನಿದೆ ತಗೊಳ್ಳಿ, ಪ್ರಸಾರದ ಸಂಖ್ಯೆ ಜೊತೆಗೆ ನಮ್ಮ ಎಡಿಟರ್ಗಳು ಏನು ನೀಡ್ತಾರಲ್ಲ ಅದು ನಮಗೆ ಮಾನದಂಡ. ಇವನ್ನೆಲ್ಲ ಗಾಳಿಗೆ ತೂರಿ ನೀವೇನೋ ಪತ್ರಕರ್ತರಿಗೆ ಕಿವಿಗೆ ಹೂ ಇಡಕ್ಕೆ ಹೊರಟಿದಾರಲ್ಲ, ಇದು ಭಾಳಷ್ಟು ಅನ್ಯಾಯ ಹಾಗೂ ಹಸಿಂದು ಒಂದು ಅನ್ನ ಅವೈಜ್ಞಾನಿಕ ಅಂತ ಈ ಸಂದರ್ಭದಲ್ಲಿ ನೇರವಾಗಿ ನಾನು ಹೇಳೋ ಜೊತೆಗೆ ನಮ್ಮ ಕಾನಿಪ ಧ್ವನಿಯಿಂದ ದೊಡ್ಡ ಮಟ್ಟದ ಹೋರಾಟಕ್ಕೆ ನಾವು ಇಳಿಬೇಕಾಗ್ತದಂತ ಈ ಮೂಲಕ ಸರ್ಕಾರಕ್ಕೆ ಎಚ್ಚರ ಕೊಡ್ತಾನೆ. ಮತ್ತೊಮ್ಮೆ ಪರಿಶೀಲನೆ ಮಾಡಿ ಗೆಜೆಟ್ ನೋಟಿಫಿಕೇಶನ್ ಹೊರಡ್ಸೋಕ್ಕಿಂತ ಮುಂಚೆ ಮತ್ತೊಮ್ಮೆ ಪರಿಶೀಲಿಸಿ ನಾವು ಹೇಳಿದ ರೀತಿಯಲ್ಲಿ ಕೆಲವು ಮಾರ್ಪಾಡು ಹಾಕ್ಕೊಂಬಿಟ್ಟು ಯಾವುದೇ ರೀತಿಯಿಂದ ಕಾಯಂ ನೇಮಕಾತಿ ಆದೇಶ ದಯವಿಟ್ಟು ಬೇಡ. ಮಾಧ್ಯಮ ಪಟ್ಟಿ ಅಂತೂ ಬೇಕೇ ಆಗಿಲ್ಲ. ಯಾಕ್ರಿ ಮಾಧ್ಯಮ ಪ ಹಿಂದೆ ಇದೇ ರವಿ ಬೆಳಗೆರೆ ಲಂಕೇಶ್ವರಿನ ಮಾಧ್ಯಮ ಪಟ್ಟಿಯಲ್ಲಿ ಇದ್ರ ಅವ್ರಿಗೆ ಸಿಕ್ಕಿದ್ದಿಲ್ಲ ಗೌರವ? ಎಲ್ಲ ರೀತಿಯಿಂದ ಸವಲತ್ತು ಸಿಕ್ಬಿಟ್ಟು ಇಡೀ ಸರ್ಕಾರನೇ ಪತ್ರ ಕೊಟ್ಟಂಥ ಸ್ಥಿತಿ ಹಿಂದೆ ನಾವು ನಿರ್ಮಾಣ ನೋಡಿದ್ವಿ. ಇಂಥ ಸ್ಥಿತಿಯಲ್ಲಿ ನಾವು ಇರಬೇಕಾದಾಗೆ ಇದು ಕಾಟಾಚಾರ ಕೇಳಿದ್ನಲ್ಲ, ನಾಯಿ ಡ್ಯಾಶ್ದಲ್ಲಿ ಜೇನಿಟ್ಟಂತ ರೀತಿ ಇವತ್ತು ಸರ್ಕಾರ ಇವತ್ತೇನು ಘೋಷಣೆ ಆಗಿದೆಲ್ಲ, ಈ ನೀತಿ ಬದಲಾಗಬೇಕು, ಪತ್ರಕರ್ತರಿಗೆ ಸರಿಯಾದ ರೀತಿಯಲ್ಲಿ ನಡೆಸ್ಕೋಬೇಕಂತ ಹೇಳ್ತೀನಿ. ಇವತ್ತು ರೈತ ಜೊತೆಗೆ ಇವತ್ತು ನಮ್ಮ ದೇಶ ಕಾಯುವ ಯೋಧ, ಒಂದು ನಮ್ಮ ಪತ್ರಕರ್ತರು, ಇವು ಮೂವರು ಒಂದು ಚೆನ್ನಾಗಿ ಒಂದು ಇದಿತ್ತಂದರೆ ಆ ದೇಶ ಆ ರಾಜ್ಯ ಸುಭಿಕ್ಷ ಆಗಿರ್ತದಂತ ಈ ಸಂದರ್ಭದಲ್ಲಿ ಹೇಳೋದ್ ಜೊತೆಗೆ ನಿಜವಾಗೂ ಇದೊಂದು ಅವ ಅವೈಜ್ಞಾನಿಕ ಅಂತ ಹೇಳ್ತಾ ಇದರಲ್ಲಿ ಭಾಳಷ್ಟು ಸಂಖ್ಯೆಗಳು ಏನಿದಾವೆ, ಇವತ್ತೇ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಏನು ಇವತ್ತು ಜಾರಿಯಾಗಿದೆ, ಇವತ್ತೇನು ಗೆಜೆಟ್ ನೋಟಿಫಿಕೇಶನ್ ಆಗಿದೆ, ಇದಕ್ಕೆ ಭಾಳಷ್ಟು ನಾನು ಅಬ್ಜೆಕ್ಷನ್ನು ಕೊಡೋನಿದ್ದೀನಿ. ಜೊತೆಗೆ ಕಾನೂನಲ್ಲಿ ಹೋರಾಟ ಸಾಗಿಸಿದಂಥ ಈ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಪತ್ರಕರ್ತರ ಪರವ ನನ್ನ ಹೋರಾಟ ಅಚಲ ಅಂತ ಹೇಳೋ ಜೊತೆಗೆ ಈ ರೀತಿ ಇವತ್ತೇನು ಮಾಡಿದ್ರಲ್ಲ ಇದು ಭಾಳಷ್ಟು ನೋವನ್ನು ತರ್ತಾ ಇದೆ ಈ ಸಂದರ್ಭದಲ್ಲಿ ಅಂತ ಹೇಳೋದ್ ಜೊತೆಗೆ ಮತ್ತೊಮ್ಮೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ದಯವಿಟ್ಟು ನೀವು ನಿಜವಾಗಿ ಸಾಮಾಜಿಕ ಅಧಿಕಾರಿ ಆಗಿದ್ದರೆ ನಾನು ಹೇಳೋ ಪಾಯಿಂಟ್ಸ್ ಏನಿದಾವೆ, ಇವತ್ತು ರಾಜ್ಯದಲ್ಲಿ ಇವತ್ತು ಭಾಳಷ್ಟು ಹದಿನಾರು ಸಾವಿರ ಪತ್ರಕರ್ತರಿದೆ. ಯಾವ ಪತ್ರಕರ್ತರಿಗೆ ಆ ಮಾಲೀಕರುಗಳು ಇವತ್ತು ಯಾವುದು ಕಾಯಂ ನೇಮಕಾತಿ ಆದೇಶ ಕೊಟ್ಟಿಲ್ಲ, ಅಂಥ ಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ವಿ. ಇಂಥ ಒಂದು ಇದರಲ್ಲಿ ಇವತ್ತು ಯಾವ ಸಂಪಾದಕರುಗಳು ನಮ್ಮ ಪತ್ರಕರ್ತರಿಗೆ ಇವತ್ತು ತಮ್ಮ ಮುಖಾಂತರ ನಾನು ಹಿಂದೆ ಇನ್ಸೂರೆನ್ಸ್ ಕೊಡಿ ಸ್ವಾಮಿ ಸರ್ಕಾರದಿಂದ ಅಂತ ತಮಗೆ ಒಂದು ಲೆಟ್ರು ಬರೆದಾಗೆ ತಾವು ನಮ್ಮ ಚಿದಾನಂದ ಸಾಗರ್ ಅವರು ಎಮ್ ಎಲ್ ಸಿ ಅವರು ವಿಧಾನಸೌಧದಲ್ಲಿ ಧ್ವನಿ ಎತ್ತಿದಾಗ ಅವರಿಗೆ ಇದೇ ಇನ್ಸೂರೆನ್ಸ್ ಬಗ್ಗೆ ವಿಚಾರ ಇದ್ದಾಗ ಅವ್ರಿಗೊಂದು ಲೆಟರ್ನಲ್ಲಿ ಸ್ಪಷ್ಟೀಕರಣ ಕೊಟ್ರಿ. ಏನಂತ, ಸರ್ಕಾರ ಯಾವುದೇ ರೀತಿಯಿಂದ ಪತ್ರಕರ್ತರಿಗೆ ಇನ್ಸೂರೆನ್ಸ್ ಕೊಡೋಕ್ಕೆ ಸಾಧ್ಯ ಇಲ್ಲ, ಏನಿದ್ರು ಅದರ ಮಾಲೀಕರೇ ಕೊಡ್ಬೇಕಂತ ಹೇಳ್ತೀರಿ. ಮಾಲೀಕರು ಎಲ್ಲಿ ಕೊಡ್ತಾ ಇದ್ದಾರೆ ಸ್ವಾಮಿ? ಯಾವ ಮಾಲೀಕರುಗಳು ವರದಿಗಾರರಿಗೆ ಇನ್ಸೂರೆನ್ಸ್ ನೀಡೋಕ್ಕೆ ಸಾಧ್ಯ ಇದೆ? ಯಾವ ವರದಿಗಾರರು ಕೊಟ್ಟಿಲ್ಲ. ಅದನ್ನು ಇವತ್ತು ಕಾರ್ಮಿಕ ಇಲಾಖೆ ಕಟ್ಟುನಿಟ್ಟಾಗಿ ಜಾರಿಗೊಳಿಸ್ಬೇಕು. ಕಾರ್ಮಿಕ ಇಲಾಖೆ ಇದ್ದು ಇಲ್ದಂತಾಗಿರೋದು ಇವತ್ತು ನಮ್ಮ ದುರ್ದೈವ. ಇವತ್ತು ಸಣ್ಣ ಮಟ್ಟದ ಒಂದು ಇಂಡಸ್ಟ್ರಿ ಮಾಡಿದ್ರೆ ಅಲ್ಲಿ ಹೋಗಿ ತಮ್ಮ ಹಕ್ಕು ಪ್ರತಿಪಾದಿಸ್ತಾರೆ ಕಾರ್ಮಿಕ ಇಲಾಖೆ ಅಧಿಕಾರಿಗಳು, ಜೊತೆಗೆ ಲಾಡ್ ಸಾಹೇಬರು. ನಿಜವಾಗಿ ಸಂಕಷ್ಟದಲ್ಲಿರುವಂಥ ಹದಿನಾರು ಸಾವಿರ ಪತ್ರಕರ್ತರ ಪರವಾಗಿ ಲಾಡ್ ಅವರು ಉದ್ದುದ್ದ ಭಾಷಣ ಬಿಗಿತಾರ. ಇಂಥ ವಿಚಾರದಲ್ಲಿ ಸಂತೋಷ್ ಲಾಡ್ ಅವ್ರಿಗೆ ಪತ್ರಕರ್ತರ ಸ್ಥಿತಿಗತಿ ಅವರಿಗೆ ನ್ಯಾಯ ಕೊಡ್ಬೇಕನ್ನೋದು ಕನಿಷ್ಠ ಒಂದು ಆಲೋಚನೆ ಬೇಡವಾ? ಇಂಥ ಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಇವತ್ತು ನೋಡಿ, ಅನೇಕ ಹಿರಿಯ ಪತ್ರಕರ್ತರು ನಮ್ಮ ಕಣ್ಮುಂದೆ ಇದ್ದಾರೆ. ಇವತ್ತು ಸರ್ಕಾರ ಇವತ್ತು ಕೇವಲ ನೂರ ಅರವತ್ತೆರಡರಿಂದ ಇನ್ನೂರು ಇನ್ನೂರೈವತ್ತು ಜನಕ್ಕೆ ಮಾತ್ರ ಮಾಶಾಸನ ನೀಡ್ತಾ ಇದೆ. ಇವತ್ತು ರಾಜ್ಯದಲ್ಲಿ ಈಗಾಗಲೇ ಸಾವಿರಾರು ಪತ್ರಕರ್ತರು ಸೇವೆ ಸಲ್ಲಿಸಿ ನಿವೃತ್ತರಾಗಿ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ. ಯಾರಿಗೂ ಇವತ್ತು ಏನು ಇವತ್ತು ನಿಬಂಧನೆಗಳಿದ್ದಾವೆ, ಅವು ಮಾನದಂಡಗಳಿಂದ ಬಹಳಷ್ಟು ಕಠಿಣವಿರೋದ್ರಿಂದ ಸಾ ಬಹಳಷ್ಟು ಪತ್ರಕರ್ತರು ಇದರಿಂದ ವಂಚಿತರಾಗಿದ್ದಾರೆ. ಸ್ವಾಮಿ, ಮಾಶಾಸನದಿಂದ ಸರ್ಕಾರ ಏನು ಮಾಡ್ತಾ ಇದೆ ಈ ನಿಟ್ಟಿನಲ್ಲಿ? ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಬಯಸಂಥ ಸರ್ಕಾರಗಳು ಏನು ಮಾಡ್ತಾ ಇದಾವೆ ಅಂತ ಅರ್ಥ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಸರ್ಕಾರ ಸ್ಪಷ್ಟ ನಿಲುವು ತಾಳಬೇಕು. ಈ ವಿಚಾರಗಳನ್ನೆಲ್ಲವನ್ನು ನಾನು ನ್ಯಾಯಾಲಯದ ಮುಂದೆ ತಗೊಂಡು ಹೋಗೋಕೆ ನಾನು ಇಷ್ಟಪಡ್ತೇನೆ. ಜೊತೆಗೆ ಇವತ್ತು ನೀವು ಸ್ಪಷ್ಟವಾಗಿ ಹೇಳಿದ್ರಿ, ನಿಯತಕಾಲಿಕೆಗಳಿಗೆ ಬಸ್ ಪಾಸ್ ನೀಡಲು ಅವಕಾಶ ಇಲ್ಲ ಅಂತ ನಿಮ್ಗೆ ಗೆಜೆಟ್ ನೋಟಿಫಿಕೇಶನ್ ತಿಳಿಸಿದ್ರಿ. ಇದೇನು ಅಂದ್ರೆ ಅವ್ರು ಪತ್ರಕರ್ತರಲ್ವಾ ನಿಯತಕಾಲಿಕಗಳು? ಟೈಮ್ ಟು ಟೈಮ್ ಯಾರ್ಯಾರಿಗೆ ಏನೇನು ಕೊಟ್ಟಿರ್ತಾರೆ, ನಮಗೆ ಡೆಲ್ಲಿಯಿಂದ ಪರವಾನಗಿ ಸಿಕ್ಕಿರ್ತತೆ, ಆರ್ ಎನ್ ಐ ಸಿಕ್ಕಿರ್ತವೆ. ಆ ರೀತಿಯಾಗಿ ನಾವು ಕೆಲವು ನಿಯತಕಾಲಿಕಗಳು ಇವತ್ತು ಮಾಧ್ಯಮ ಪಟ್ಟಿಯಲ್ಲಿ ಇದ್ದಾವೆ ಅಂತ ಇದರಲ್ಲಿ ಅದ್ರಲ್ಲಿ ಬರಲ್ಲ ಅಂತ ಹೆಂಗ್ರಿ ಹೇಳ್ತೀರಿ? ಅಂದ್ರೆ ನೀವೇನು ಹೇಳ್ತೀರ ಅದೇ ಕಾನೂನಾ? ನಿಮ್ಗೆ ಯಾರು ಹೇಳೋರು ಕೇಳೋರು ಇಲ್ವಾ? ಅವ್ರು ಪತ್ರಕರ್ತರಲ್ವಾ? ಅವರಿಗೂ ಭಾವನೆಗಳು, ಮನಸ್ಸುಗಳು, ಜೀವನಗಳು ಇಲ್ವಾ? ಇಂಥ ಸ್ಥಿತಿಯಲ್ಲಿ ಇದ್ರೆ. ಇದ್ರ ಜೊತೆಗೆ ಮತ್ತೊಂದು ರೂಲ್ಸ್, ಜಿಲ್ಲಾ ಮಟ್ಟದ ಪತ್ರಿಕೆಗಳಿಗೆ ಪತ್ರಿಕೆಗಳ ಸಂಪಾದಕರು ಮಾಧ್ಯಮ ಪತ್ರ ಮಾಧ್ಯಮ ಮಾನ್ಯತಾ ಪತ್ರ ಪಡೆದಿರದಿದ್ದರೆ ಸಂಪಾದಕರು ಅಥವಾ ಸಂಪಾದಕರು ಶಿಫಾರಸು ಮಾಡುವ ಜಿಲ್ಲೆಯ ಓರ್ವ ವರದಿಗಾರರು. ಆಯ್ತು ಸ್ವಾಮಿ, ಜಿಲ್ಲಾ ಮಟ್ಟದ ಪತ್ರಿಕೆಗಳಿಗೆ ಓರ್ವ ವರದಿಗಾರಿ ಕೊಟ್ಟರೆ ಬೇರೆ ಬೇರೆ ತಾಲೂಕಿನಲ್ಲೆಲ್ಲ ವರದಿ ಮಾಡ್ತಾರೆ ಆ ತಾ ಜಿಲ್ಲೆಗೆ ಸಂಬಂಧ, ಮತ್ತೆ ಅವ್ರು ಪತ್ರಕರ್ತರಲ್ವಾ? ಯಾಕೆ ಈ ತಾರತಮ್ಯ ಅಸ್ಪೃಶ್ಯತೆ ನೀತಿ ಸರ್ಕಾರದಿಂದ? ಏನು ಯಾರು ಹೇಳೋರಿಲ್ಲ ಅಂತನ ಸರ್ಕಾರಕ್ಕೆ? ಇವತ್ತಿನವರೆಗೂ ನಮ್ಮ ಮಾಧ್ಯಮ ರಂಗದಲ್ಲಿ ಯಾರು ಧೈರ್ಯ ಮಾಡಿ ಇವತ್ತು ಕಾನೂನು ಮೆಟ್ಲು ಎತ್ತಲಿ ಹತ್ತಿಲ್ಲಲಾರ್ದಕ್ಕೆ ಈ ಒಂದು ಸಂಕಷ್ಟ ನಮ್ಮ ಪತ್ರಕರ್ತರಿಗೆ ರಾಜ್ಯದಲ್ಲಿ ಒದಗಿದೆ ಅಂತ ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳ್ತೀನಿ. ಅದೇ ರೀತಿ ಪ್ರಾದೇಶಿಕ ಪತ್ರಿಕೆಗಳಿಗೆ ಮಾನದಂಡ, ಪ್ರಾದೇಶಿಕ ಪತ್ರ ವರದಿಗಾರರಿಗೆ ಪತ್ರಿಕೆಗಳ ಪುಟಗಳನ್ನು ಆಧರಿಸಿ ಕೆಳಗಿನಂತೆ ಬಸ್ ಪಾಸ್ ನೀಡಲಾಗುವುದು. ಅಲ್ಲಿ ಕೊಟ್ಟಿದ್ರೆ ಆರು ಪುಟ ಇದ್ರೆ ಪತ್ರಿಕೆ ಸಂಪಾದಕರು ಶಿಫಾರಸು ಮಾಡುವ ಒಬ್ಬ ವರದಿಗಾರರು ಹಾಗೂ ಒಬ್ಬ ಛಾಯಾಗ್ರಾಹಕರು ಅಷ್ಟೇ, ಇಬ್ಬರೇ. ಇನ್ನು ಉಳಿದಂಥವ್ರು ಏನಾಗಬೇಕು? ಪ್ರಾದೇಶಿಕ ಪತ್ರಿಕೆಗಳು ಸುಮಾರು ಐದಾರು ಜಿಲ್ಲೆನಲ್ಲಿ ಹೋಗ್ತಾ ಅಂದ್ಬಿಟ್ಟು ಅವ್ರಿಗೆಲ್ಲ ರೀತಿ ಜಾಹೀರಾತು ಕೊಟ್ಕೊಂಡ್ಬಿಟ್ಟು ಆ ಪತ್ರಿಕೆ ನೀಡ್ತಿದ್ರು ಅಂತ ಉಳಿದಂಥ ಪತ್ರಕರ್ತರು ಇದರಿಂದ ಸಂಕಷ್ಟದಲ್ಲಿ ಬೀಳ್ಬೇಕಾ, ನೋವು ಪಡ್ಬೇಕಾ, ಬೇರೆ ಪತ್ರಕರ್ತರು ಸಿಗ್ತಾ ಇದೆ ನಮಗಿಲ್ಲ ಅಂತ ಯತನ ಪಡ್ಬೇಕಾ? ಏನ್ರಿ ಶಿಫಾರಸು? ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿ ಮಾಧ್ಯಮ ಸಲಹೆಗಾರರಾದಂಥ ಕೆ ವಿ ಪ್ರ ಬಹಳಷ್ಟು ಕಷ್ಟದಿಂದ ಬಂದಿದ್ದಾರೆ ಅಂತಾರೆ. ಏನು ಕಷ್ಟದಿಂದ ಬಂದಾರ್ರಿ ಅವರು? ಪತ್ರಿಕೆ ವಿತರಕರಾಗಿ, ಪತ್ರಿಕೆ ವರದಿಗಾರಿ, ಪತ್ರಕರ್ತರ ಸಂಕಷ್ಟಗಳು ಇದು ಕೊಟ್ಟರೆ ಏನಾಗ್ತದಂತ ಅವರಿಗೆ ಒಂದು ಆಲೋಚನೆ ಮಾಡಿ ಒಂದು ಶಿಫಾರಸು ಒಂದು ವಾರ್ತಾ ಇಲಾಖೆಗೆ ಬುದ್ಧಿ ಮಾತು ಹೇಳ್ಬಿಟ್ಟು ಈ ರೀತಿ ಆದರೆ ಆಗ್ತೈತೆ ಆಗಲ್ಲ ಅಂತ ಹೇಳೋದು ಬೇಡೇನ್ರಿ? ಇವತ್ತು ಜನಕ್ಕೊಂದು ನ್ಯಾಯ, ನಮಗೊಂದು ನ್ಯಾಯನ? ಇವತ್ತು ಮಹಿಳೆಯರಿಗೆ ಯಾವುದೇ ಈ ಮಾನದಂಡ ಇಲ್ಲ ಅಂದ್ರೂ ಎರಡೂವರೆ ಕೋಟಿ ಮಹಿಳೆಯರಿಗೆ ಬರೀ ಆಧಾರ್ ಕಾರ್ಡ್ ತೋರಿಸಿ ರಾಜ್ಯಾದ್ಯಂತ. ಇವತ್ತು ಪತ್ರಕರ್ತರು ನಮಗೆ ಲೈಸೆನ್ಸ್ ಇದ್ದೂ ನಮ್ಮ ಪ್ರಸಾದರ ಸಂಖ್ಯೆ ತೋರಿಸಿನೂ ನಮ್ಮ ಲೆಟ್ರ್ಗಳು ತೋರಿಸ್ತೀವಿ ಅಂದ್ರೆ ನಮಗಿಲ್ಲ ಅಂತಂದ್ರು ಇದೇನಾ ಸಿದ್ದರಾಮಯ್ಯ ಅವರೇ ನಿಮ್ಮ ಸಾಮಾಜಿಕ ಅಧಿಕಾರತನ? ನೀವೊಂದು ಹದಿನೈದು ಬಜೆಟ್ ಮಂಡಿಸಿದಿರಿ, ಸಂತೋಷ. ನಿಮಗೆ ಏಳು ಕೋಟಿ ಜನರ ನಾಡಿ ಮಿಡಿತ ಗೊತ್ತಿದೆ, ಅದ್ರ ಬಗ್ಗೆ ಅರಿವೂ ಇದೆ ತಮಗೆ. ಇವತ್ತು ಕೇವಲ ಒಂದು ಹತ್ತೆರಡು ಸಾವಿರ ಪತ್ರಕರ್ತರಂಥ ಪತ್ರಕರ್ತರ ಬಗ್ಗೆ ನಿಮಗೆ ಗೊತ್ತಿಲ್ಲ. ಅವ್ರ ಕುಟುಂಬಗಳು ಎಷ್ಟು ಕಷ್ಟದಲ್ಲಿದ್ದಾವೆ, ಇನ್ಸೂರೆನ್ಸ್ ಪಡಲಾರ್ದಾನೆ, ನಿವೃತ್ತರಾದ್ರೂ ಅವರಿಗೆ ನಿವೃತ್ತಿ ವೇತನ ಸಿಗ್ಲಾರ್ದಾನೆ, ಪೇ ಸ್ಲಿಪ್ ಸಿಗ್ಲಾರ್ದಾನೆ, ಇಂಥ ಸಂಕಷ್ಟದ ಹಾದಿಯಲ್ಲಿ ಇವತ್ತು ಯಾರ್ಯಾರಿಗೋ ಇವತ್ತು ರಕ್ಷಣಾ ಕಾಯ್ದೆಗಳಿದ್ದಾವೆ. ಇವತ್ತು ವಕೀಲರಿಗೂ ರಕ್ಷಣಾ ಕಾಯ್ದೆಗೆ ಹೋರಾಟ ಮಾಡಿ ಅವರು ಪಡಿತಾ ಇದ್ದಾರೆ. ಇವತ್ತು ಸರ್ಕಾರದವರು ಅವ್ರಿಗೆ ಆದಂಥ ಒಂದು ವ್ಯವಸ್ಥೆ ಇದೆ. ಇವತ್ತು ಪತ್ರಕರ್ತರ ಸಂಕಷ್ಟ ಭಾಳಷ್ಟು ನಾವು ಅನುಭವಿಸ್ಬಿಟ್ಟು ನಾವೇ ಸಮಾಜದಲ್ಲಿ ಮೊಟ್ಟ ಮೊದಲೇ ನಮಗೆ ಭಾಳಷ್ಟು ಹಲ್ಲೆಗಳಾಗೋದು, ಮರ್ಡರ್ಗಳಾಗೋದು, ಮತ್ತೊಂದು ರೀತಿಯ ಸಂಕಷ್ಟ ನಾವು ನಾವು ಕೇಳದೇ ಇದ್ರೂ ಪತ್ರಕರ್ತರ ರಕ್ಷಣಾ ಕಾಯ್ದೆನ ಸರ್ಕಾರ ಕೂಡಲೇ ಮಾಡಬೇಕು. ಅದಕ್ಕೂ ಮೀನಾಮೇಷ. ಬರೀ ಹೇಳ್ದನೇ ಸಾಕ್ತಾ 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 ನಮ್ಮ ಪತ್ರಕರ್ತರ ಬದುಕು ಬಸ್ ಸ್ಟ್ಯಾಂಡ್ನಲ್ಲಿ ಬಿದ್ದಿದೆ. ಇವತ್ತು ಹಾದಿ ಬೀದಿಯಲ್ಲಿ ನಮ್ಮ ಕಣ್ಣೀರಿನಿಂದ ನಮ್ಮ ಸಂಸಾರಗಳು ರೋಡ್ನಲ್ಲಿ ಬಿದ್ಕೊಂಬಿಟ್ಟು ಪತ್ರಕರ್ತರ ಸ್ಥಿತಿ ಅಂಥ ಒಂದು ಸ್ಥಿತಿಯಲ್ಲಿ ಸಾಗ್ತಾ ಇದೆ. ಇದಕ್ಕೆ ಕೊನೆ ಆಗಲೇಬೇಕು. ಇದನ್ನು ಆದಷ್ಟು ಕೆಲವು ಮಾರ್ಪಾಡಿನೊಂದಿಗೆ ಸಡಿಲಗೊಳಿಸಿ ಮಾಡಿ ಎಲ್ಲ ಪತ್ರಕ ಸಿಗಂತಾಗ ನಿಟ್ಟಿನಲ್ಲಿ ಆದರೆ ಸರಿ, ಇಲ್ಲದಿದ್ದರೆ ಮುಂದಿನ ತಿಂಗಳಿನಿಂದ ದಿಟ್ಟವಾಗಿ ಕಾನೂನು ಹೋರಾಟ ಸಾಗ್ತಕ್ಕಂಥ ಈ ಮುಖಾಂತರ ಮಾನ್ಯ ಕರ್ನಾಟಕ ಸರ್ಕಾರಕ್ಕೆ, ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಹಾಗೂ ಇವತ್ತು ಮಾಧ್ಯಮ ಸಲಹೆಗಾರರು ಏನಿದಾರಲ್ಲ ಭಾಳಷ್ಟು ಕಷ್ಟದಿಂದ ಬಂದಂಥವ್ರು, ಅವರಿಗೂ ಈ ವಿಚಾರವಾಗಿ ನಾನು ಮನವಿ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.